ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. RSS Mohan Bhagwat ಮೊಳಗಿಸಿರುವ ಘೋಷಣೆ ರಾಷ್ಟ್ರ ರಾಜಕಾರಣದ ದಿಕ್ಕು ದೆಸೆಯನ್ನು ತೆರೆದಿಟ್ಟಿದೆ. ಇದು Modi ಮುಂದಿನ ಅವಧಿಗೆ ಸಂಬಂಧಪಟ್ಟಂತಹ ವಿಚಾರ. ನರೇಂದ್ರ Modi ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ ಅನ್ನೋದನ್ನ RSS ಈಗ ಖಚಿತಪಡಿಸ್ತಾ ಇದೆ. ರಾಷ್ಟ್ರ ರಾಜಕಾರಣದಲ್ಲೊಂದು ಬಹುದೊಡ್ಡ ಬೆಳವಣಿಗೆ ಇದು ಮತ್ತು Modi ವಿರೋಧಿಗಳಿಗೆ, ರಾಜಕೀಯ ವಿರೋಧಿಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿರುವಂತಹ ಬೆಳವಣಿಗೆ. 4 ರಾಜ್ಯಗಳ ಅತ್ಯಂತ ಪ್ರತಿಷ್ಠೆಯಾಗಿ ತಗೊಂಡಿರುವಂತಹ 4 ರಾಜ್ಯಗಳ ಚುನಾವಣೆ ಹೊಸ್ತಿಲಲ್ಲಿ ಏನಾಗಿದೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮಹತ್ವದ ಬೆಳವಣಿಗೆಯಲ್ಲಿ Modi ಮುಂದಿನ ಉತ್ತರಾಧಿಕಾರಿ ಅನ್ನೋ ರೀತಿ ಪ್ರಶ್ನೆ ಬಂದಿದೆ. Mohan bhagwat ಅವರ ಎದುರು ನೇರ ನೇರ ಈ ಪ್ರಶ್ನೆ ಅವಾಗ ಅವಾಗ ಚರ್ಚೆ ಆಗ್ತಾನೆ ಇತ್ತು. ಮೊನ್ನೆ ಅಷ್ಟೇ ಸೆಷನ್ನಲ್ಲಿ Modi ವಿರುದ್ಧ ಪ್ರಿಯಾಂಕಾ ವಾದ್ರಾ ಅವರ ಭಾಷಣ ಸಿಕ್ಕಾಪಟ್ಟೆ ಟ್ರೋಲ್ಗೊಳಗಾಗ್ತಿದೆ. Modi ಮೊದಲಿದ್ದಷ್ಟು ಸ್ಟ್ರಾಂಗ್ ಇಲ್ಲ, Modi ವೀಕ್ ಆಗಿದ್ದಾರೆ, Modi ಆತ್ಮವಿಶ್ವಾಸ ಇಲ್ಲ, ದೇಶದಲ್ಲಿ ಅಭಿವೃದ್ಧಿ ಮಾಡ್ತಿಲ್ಲ ಅಂತ ಪ್ರಿಯಾಂಕಾ ಗಾಂಧಿಯವರು ಸ್ಟೇಟ್ಮೆಂಟ್ ಕೊಟ್ಟು, ಇವರು ರಾಹುಲ್ ಗಾಂಧಿ ಅವ್ರಿಗಿಂತಾನೂ ದೊಡ್ಡ ಪಪ್ಪು ಅಂತ BJP ಮುಗಿಬಿದ್ದಿದ್ದಾರೆ. ಅಂದ್ರೆ ಅದು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ BJP ಬೆಂಬಲಿಗರು ಟ್ರೋಲ್ ಮಾಡ್ತಿದ್ದಾರೆ, ಗಮನಿಸ್ತಿದ್ದೀರಿ ನೀವು. ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಏನಾಗಿದೆ, ದೇಶ ಸಾಗ್ತಾ ಇರುವಂತಹ ವೇಗ, ಎಲೆಕ್ಷನ್ ಅಂತ ಹೋದ್ರೆ ಹರಿಯಾಣ, ಮಹಾರಾಷ್ಟ್ರ, ಡೆಲ್ಲಿ, ಜಮ್ಮು ಕಾಶ್ಮೀರದಲ್ಲೂ ಕಾಂಗ್ರೆಸ್ಗೆ ಇಳಿಮುಖ, BJP ಸರ್ಕಾರ ಫಾರ್ಮ್ ಆಗಿಲ್ಲ ಅಂದ್ರೂ ಭರ್ಜರಿ ಗಳಿಕೆ ಮಾಡಿದೆ. ಬಿಹಾರದಲ್ಲಂತೂ ಬಿಗ್ ಸೆಟ್ ಬ್ಯಾಕ್ ಕಾಂಗ್ರೆಸ್ಗಲ್ಲಿ, ಏನು ಹೇಳ್ಕೊಳ್ಳುವಂಥದ್ದು ಉಳ್ಕೊಂಡೇ ಇಲ್ಲ. BJP double century ಆಯ್ತು NDA. ಇಷ್ಟಾದ ಮೇಲೂ ನಿಮಗೆ Modi ಆತ್ಮವಿಶ್ವಾಸ ಕುಗ್ಗಿದೆ ಅಂತ ಅನಿಸುತ್ತಾ? ರಾಹುಲ್ ಗಾಂಧಿಯನ್ನೇ ಮೀರಿಸ್ತಿದ್ದಾರಲ್ಲ ಪ್ರಿಯಾಂಕಾ ಅಂತ ಟ್ರೋಲ್ಗೊಳಗಾಗ್ತಿದೆ. ಅಂದ್ರೆ ಪದೇ ಪದೇ Modi ವಿರೋಧಿಗಳು ಈಗ ಒಂದೇ ಒಂದು ಅಸ್ತ್ರ ಪ್ರಯತ್ನ ಮಾಡ್ತಿರೋದೇನಂದ್ರೆ 75 ಆಯ್ತು, Modi ಇಳಿಸ್ಬಿಡ್ತಾರೆ, Modi ಇಳಿಸ್ಬಿಟ್ರೆ BJP ಸರ್ಕಾರ ಅಷ್ಟೇ ಕಥೆ ಅನ್ನೋ ರೀತಿಯಲ್ಲಿ ಪ್ರಯತ್ನ ಪಾಪ ತುಂಬಾ ಮಾಡ್ತಿದ್ದಾರೆ. ಆದ್ರೆ ಈ ಹೊತ್ತಲ್ಲಿ Mohan bhagwat ಅವರ ಘೋಷಣೆ ನೋಡಿ, ಮುಂದೆ ಯಾರು ಪ್ರಧಾನಿ ಹಾಗಾದ್ರೆ Modi ಬಳಿಕ ಅನ್ನೋ ಪ್ರಶ್ನೆ ಕೇಳಿದ್ದಕ್ಕೆ ಅದನ್ನ ಮೋದಿನೇ ನಿರ್ಧಾರ ಮಾಡ್ತಾರೆ ಅನ್ನುವ ಉತ್ತರ. BJP ಮತ್ತು ಮೋದಿನೇ ಅದನ್ನ ನಿರ್ಧಾರ ಮಾಡ್ತಾರೆ ಅನ್ನುವಂಥ ಬಹುದೊಡ್ಡ ಸ್ಟೇಟ್ಮೆಂಟ್. ಅದರ ಅರ್ಥ ಏನು? ಸಿಂಪಲ್ ಆಗಿ ಅರ್ಥ ಆಗ್ತಿದೆ ನಮಗೆ. Modi ಮತ್ತೆ ಮುಂದುವರಿಬೇಕಾ ಬೇಡವಾ, Modi ಮತ್ತೊಂದು ಅವಧಿಗೆ ಮುಂದುವರಿಬೇಕಾ ಬೇಡವಾ ಅನ್ನೋದನ್ನ ಬೇರೆ ಯಾರೂ ಅಲ್ಲ, ಮೋದಿನೇ ನಿರ್ಧರಿಸ್ತಾರೆ ಅನ್ನೋದನ್ನ ಖಚಿತಪಡಿಸಿದ್ದಾರೆ Mohan bhagwat ಅವರು. ಸೊ Modi ಫಿಟ್ ಆಗಿರುವ ತನಕ, Modi ಎಲ್ಲಿ ತನಕ ಜನ ಬೆಂಬಲ ಜನಾಶೀರ್ವಾದದಿಂದ ಮುನ್ನುಗ್ತಾರೋ ಅಲ್ಲಿ ತನಕ ಮತ್ಯಾರು ತಲೆ ಹಾಕಲ್ಲ, ಇದು ನನ್ನ ಲಿಮಿಟೇಷನ್ಸ್ ಮೀರಿದ್ದು ಅನ್ನೋದನ್ನ ಹೇಳ್ತಾನೆ. Modi ಮುಂದೆ ಯಾರು ಅನ್ನೋದನ್ನ Modi ನಿರ್ಧರಿಸ್ತಾರೆ ಅನ್ನುವ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಇದು ಆನೆ ಬಲದಂತಾಗಿದೆ.
So I don't have any say in that.
So I can only wish well, nothing else. Who after Modi ji, that Modi ji and BJP had to decide. Police to be shifted, that is again a government matter. They have to deliberate about. There are process.
ಅದು ಕೂಡ ಪಶ್ಚಿಮ ಬಂಗಾಳದ ಚುನಾವಣೆ ಹೊಸ್ತಿಲಲ್ಲಿ ಏನಾಗ್ತಿದೆ ನೋಡಿ, Mohan bhagwat ಅವರು ಹೇಗೆ ಸಾಥ್ ಕೊಡ್ತಿದ್ದಾರೆ Modi ಗೆ ಅಂತ. ಇಲ್ಲಿ ಪಶ್ಚಿಮ ಬಂಗಾಳದಲ್ಲಿ BJP ಒಳ್ಳೆ ಗಳಿಕೆ ಮಾಡ್ತು, ಲೋಕಸಭೆಯಲ್ಲೂ ಅಷ್ಟೇ ವಿಧಾನಸಭೆಯಲ್ಲೂ ಅಷ್ಟೇ, ಆದ್ರೆ ಗೆಲ್ಲೋದಕ್ಕಾಗಿಲ್ಲ. ಈ ಸಲ ಬಿಹಾರ ಚುನಾವಣೆ ಲೆಕ್ಕ ಬೇರೆ, ಅದು ದೊಡ್ಡ ರಾಜ್ಯ ಪ್ರತಿಷ್ಠೆಯಾಗಿತ್ತು ಎಲ್ಲ ಸರಿ, ಬಟ್ ವೆಸ್ಟ್ ಬೆಂಗಾಲ್ ಯಾಕೆ 70% ಹಿಂದೂಗಳಿರುವಂತಹ ರಾಜ್ಯ, ಮತ್ತೆ ಮಹಾಕಾಳಿಯ ಆ ನೆಲದಲ್ಲಿ ಹಿಂದೂಗಳಿಗೆ ದೌರ್ಜನ್ಯ ಹೇಳತೀರದಾಗಿದೆ ಅನ್ನೋದು BJP ಯ ಆಕ್ರೋಶ. ಕಮಲ ಅರಳಿಸೇ ಅರಳಿಸ್ತೀವಿ, ದೀದಿ ಅಟ್ಟಹಾಸ ಕೊನೆಯಾಗಿಸ್ತೀವಿ ನಾವು ಅಂತ ನಿಂತಿದ್ದಾರೆ. ಈ ಹೊತ್ತಲ್ಲಿ ಸ್ವತಃ Mohan bhagwat ಅವರು ಈ ಸಲ ವೆಸ್ಟ್ ಬೆಂಗಾಲಲ್ಲಿ ರ್ಯಾಲಿ ಮಾಡೋಕೆ ಇಳಿದಿದ್ದಾರೆ. ಅಂದ್ರೆ Modi, ಅಮಿತ್ ಶಾ ಬಹಳಷ್ಟು ಕಾರ್ಯಕ್ರಮ, ರೋಡ್ ಶೋ, ರ್ಯಾಲಿ ಮಾಡ್ತಾರಲ್ವಾ, ಎಲೆಕ್ಷನ್ ಅಂದ್ರೆ ಎಲ್ಲ ಕಡೆ ಹೋಗೇ ಹೋಗ್ತಾರೆ. ಬಟ್ ಈ ಸಲದ ವಿಶೇಷತೆ ಅಂದ್ರೆ ಖುದ್ದು Mohan bhagwat ಅವರು ರ್ಯಾಲಿ ಮಾಡ್ತಾರೆ ವೆಸ್ಟ್ ಬೆಂಗಾಲಲ್ಲಿ. ಹಿಂದೂಗಳ ಮನಸ್ಸಿನಲ್ಲಿ ಏನಿದೆ ಅದು ಜಾಗೃತವಾಗಬೇಕು ಮತ್ತು ಈ ಎಲ್ಲ ಕ್ರೌರ್ಯವನ್ನು ಕೊನೆಗಾಣಿಸಬೇಕು ಅಂತ ಸ್ವತಃ Mohan bhagwat ಅವರು ಅಖಾಡಕ್ಕೆ ಇಳಿತಿರೋದು ನೋಡಿದ್ರೆ ಅರ್ಥ ಆಗುತ್ತೆ. ಮತ್ತು RSS BJP ಮೀಟಿಂಗ್ಗಳು ನಿರಂತರವಾಗಿ ನಡೀತಿದ್ದಾವೆ. ವೆಸ್ಟ್ ಬೆಂಗಾಲ್ ಚುನಾವಣೆ ಅನ್ನೋದು ಬರೀ ಚುನಾವಣೆಯಾಗಿ ಉಳ್ಕೊಂಡಿಲ್ಲ, ಇದು ಒಂಥರ ಧರ್ಮಯುದ್ಧ ಅಂತ BJP ಕರೀತಾ ಇದೆ. ಆ ಧರ್ಮದ ವಿರುದ್ಧ ಧರ್ಮದ ಜಯ ಆಗಬೇಕು ಅಂದ್ರೆ ಇಲ್ಲಿ ದೀದಿ ಮನೆ ಕಳಿಸ್ಲೇಬೇಕು, ಮಮತಾ ಬ್ಯಾನರ್ಜಿಯ ಅಟ್ಟಹಾಸ ಕೊನೆಯಾಗಬೇಕು ಅನ್ನೋದು BJP ಯ ಪ್ರತಿಜ್ಞೆ. ಈ ಪ್ರತಿಜ್ಞೆ ಗೆಲ್ಲಿಸೋದಿಕ್ಕೆ, Modi ಬಲಪಡಿಸೋದಿಕ್ಕೆ ಸ್ವತಃ RSS ಅಖಾಡಕ್ಕಿಳಿತಿದೆ. ಅದಕ್ಕೆ ಎಕ್ಸಾಂಪಲ್ ನೋಡಿ, ಮೊನ್ನೆ ಏನಾಯ್ತು, ಹುಮಾಯೂನ್ ಕಬೀರ್ ಬಾಬ್ರಿ ಮಸೀದಿಯ ರೆಪ್ಲಿಕಾವನ್ನ ಅಲ್ಲಿ ಪ್ರತಿಷ್ಠಾಪಿಸೋದಿಕ್ಕೆ ಶಿಲಾನ್ಯಾಸವನ್ನ ನೆರವೇರಿಸಿದ್ದು. TMCಯಿಂದ ಹೊರಗೆ ಹಾಕಿ ಎಲ್ಲ ಹೈಡ್ರಾಮಾ ಏನೇನಾಗಿದೆ ನೋಡಿದ್ದೀವಿ ನಾವು. ಆತ TMCಗೆ ಹೊಡೆತಾನೆ ಕೊಡಬಹುದು, ಇಲ್ಲ TMCಯ ಗೇಮ್ ಪ್ಲಾನು ಆಗಿರಬಹುದು, ಈ ತರ ವಿಶ್ಲೇಷಣೆಗಳನ್ನೆಲ್ಲ ನೋಡ್ತಿದ್ದೀರಿ. ಬಟ್ ಆತ ಸಿಕ್ಕಾಪಟ್ಟೆ ಜನ ಸೇರಿಸಿ TMCಯ ಮುಸಲ್ಮಾನ್ ವೋಟ್ ಬ್ಯಾಂಕ್ಗೆ ಕೊಡಲಿ ಏಟು ಕೊಡ್ತಿದ್ದಾನೆ ಅನ್ನೋದೇ ಮೇಲ್ನೋಟಕ್ಕೆ ಕಾಣ್ತಿರೋದು. ಒಂದು ಕಾರ್ಯಕ್ರಮದಲ್ಲಿ ಲಕ್ಷ ಲಕ್ಷ ಜನ ಸೇರಿಸುವಷ್ಟು 12 ಗಂಟೆಯಲ್ಲಿ ಆತ ಪವರ್ ತೋರಿಸ್ತಾನೆ ಅಂದ್ರೆ ದೀದಿಗೆ ಈತ ಪ್ರಾಣ ಸಂಕಟ ತಂದಿಡ್ತಾನೆ ಅಂತ. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಬಾಬ್ರಿ ಮಸೀದಿ, ಅಲ್ಲಿ ಧರ್ಮಧ್ವಜ ಹಾರಾಡ್ತಿರೋ ಹೊತ್ತಲ್ಲಿ ಬಾಬ್ರಿ ಮಸೀದಿ ಕಟ್ಟುವಂತಹ ಧೈರ್ಯ ಈತ ತೋರ್ತಾನೆ ಅಂದ್ರೆ ಅದಕ್ಕೆ ಸೆಡ್ ಹೊಡೆಯೋ ರೀತಿಯಲ್ಲಿ RSS BJP ಸೇರಿ 5 ಲಕ್ಷ ಜನ ಸೇರಿ ಭಗವದ್ಗೀತೆ ಪಠಣ ಮಾಡ್ತಾರೆ ಅವತ್ತೇ. ಸೊ ವೆಸ್ಟ್ ಬೆಂಗಾಲನ್ನ ಸಮರ ಭೂಮಿಯಂತೆ ನೋಡ್ತಾ ಇದೆ ಈಗ RSS. ನಾವು BJP ಗೆಲ್ಲಿಸೇ ಗೆಲ್ಲಿಸ್ತೀವಿ ಅಂತ ಎಲ್ಲ ಕಡೆ ನಡೆಯುತ್ತೆ. ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾರೆ, ಡೋರ್ ಟು ಡೋರ್ ಅಲ್ಲಿ ಮೀಟಿಂಗು, ಎಲ್ಲ ರೀತಿಯಲ್ಲೂ RSS task ತಗೊಳುತ್ತೆ. ಆದ್ರೆ ವೆಸ್ಟ್ ಬೆಂಗಾಲಲ್ಲಿ ಸ್ವತಃ RSS chief Mohan Bhagwat ಅವರು ಬರ್ತಿದ್ದಾರೆ ಅನ್ನೋದೇ ವಿಶೇಷ. ಈ ಹೊತ್ತಲ್ಲಿ ಹೇಳ್ತಿದ್ದಾರೆ, ಮುಂದ್ಯಾರು ಅನ್ನೋದನ್ನ Modi ಡಿಸೈಡ್ ಮಾಡ್ತಾರೆ ಅಂತ. ವೆಸ್ಟ್ ಬೆಂಗಾಲ್ ಯಾಕೆ ಇಂಪಾರ್ಟೆಂಟು? ವೆಸ್ಟ್ ಬೆಂಗಾಲ್ ಏನಾದರೂ 160 150 ಅಂತ BJP ಅನ್ಕೊಳ್ತಿರೋ ರೀತಿಯಲ್ಲಿ ಗೆದ್ದು ಬಿಟ್ರೆ ಇದೆಯಲ್ವಾ, ಅದು ಮೋದಿಯ 400ರ ಕನಸನ್ನ ನನಸಾಗೋದಿಕ್ಕೆ ಅಡಿಪಾಯ. ಈ 24ರ ಚುನಾವಣೆಯಲ್ಲಿ 400 ದಾಟ್ತೀವಿ ಅಂತ ಹೇಳ್ಕೊಂಡ್ಬಿಟ್ಟಿದ್ರು, ಆದ್ರೆ ಅದಾಗಲಿಲ್ಲ. ಆ ಪಶ್ಚಾತ್ತಾಪದಲ್ಲಿ ಇವತ್ತು ದೇಶದ ಜನ ಇರೋದು ಈ ವಿಧಾನಸಭಾ ಚುನಾವಣಾ ಫಲಿತಾಂಶದಲ್ಲಿ ರಿಫ್ಲೆಕ್ಟ್ ಆಗ್ತಿದೆ. ನಾವು Modi ಸೋಲಿಸ್ಬಿಟ್ವಲ್ಲ ಅನ್ನೋ ಅಷ್ಟೇ ನೋವು ಪಟ್ಕೊಳ್ತಿದ್ದಾರೆ ಬಹಳಷ್ಟು ಜನ. ಅದನ್ನ ಸರ್ವೆ ಸಮೀಕ್ಷೆಗಳೇ ಹೇಳಿವೆ, ನಾವು ಹೇಳ್ತಿರೋದಲ್ಲ. 400 ಗಡಿ ತಲುಪಲಿಲ್ವಲ್ಲ Modi ಅಂದುಕೊಂಡಿದ್ದನ್ನ ಮಾಡೋದಿಕ್ಕೆ. ಅಂದ್ರೆ ಈಗ ಬೇಕಾದಷ್ಟು ಅಭಿವೃದ್ಧಿ ಯೋಜನೆಗಳು ಎಲ್ಲ ಬರ್ತಾ ಇದ್ದಾವೆ, ಆದ್ರೆ 400ರ ಗಡಿ ದಾಟಿ ಬಿಟ್ಟಿದ್ರೆ ಬೇರೆನೇ ಕಥೆ ಇತ್ತು ಅನ್ನೋದಲ್ವಾ Modi ಸರ್ಕಾರದ ಲೆಕ್ಕಾಚಾರ. ಅದಾಗ್ಲಿಲ್ವಲ್ಲ ಅಂತ ಬಹಳ ಬೇಸರ ಪಟ್ಟುಕೊಳ್ತಿದ್ದಾರೆ ಅನ್ನೋದನ್ನ ಸರ್ವೇನೇ ಹೇಳ್ತಾ ಇದೆ. ಬಹಳಷ್ಟು ಸರ್ವೆ ಸಮೀಕ್ಷೆಗಳು ಈ ಚುನಾವಣಾ ಭರ್ಜರಿ ಫಲಿತಾಂಶಕ್ಕೆ Modi ವಿಚಾರದಲ್ಲಿ ಜನ ನೊಂದುಕೊಂಡಿರೋದೇ ಕಾರಣ, ಛೇ ನಾವು ಹಿಂಗೆ ಮಾಡ್ಬಿಟ್ವಲ್ಲ ಅಂತ ತಮಗೇ ತಾವು ಶಾಪ ಹಾಕೊಂಡು ಬಂದು ಓಟ್ ಹಾಕ್ತಿದ್ದಾರೆ ಅನ್ನೋ ತನಕ ರಿಪೋರ್ಟ್ಸ್ ಹೇಳಿವೆ. ವೆಸ್ಟ್ ಬೆಂಗಾಲಲ್ಲಿ ಗೆದ್ದು ಬಿಟ್ರೆ ಇದೆಯಲ್ವಾ, ಇಡೀ ದೇಶದಲ್ಲಿ Modi ಅಲೆ ಸಂಪೂರ್ಣವಾಗಿ ವ್ಯಾಪಿಸ್ಕೊಂಡಂತೆ ಮತ್ತು 29ರ ಚುನಾವಣೆಯನ್ನ BJP 400ರ ಗಡಿ ದಾಟಿಯೇ ಗೆಲ್ಲತ್ತೆ ಅನ್ನುವಂಥ ಲೆಕ್ಕ. ಸೊ Modi ಮತ್ತೊಮ್ಮೆ ಅನ್ನುವಂಥ ಕೂಗಿಗೆ ಅಮಿತ್ ಶಾ ಅವರು ಇದನ್ನು ಓಪನ್ ಆಗಿ ಹೇಳಿದ್ರು, Modi ಮತ್ತೊಮ್ಮೆ ಬರ್ತಾರೆ ಅಂತ. RSS ದೊಡ್ಡ ಬಲವನ್ನು ಕೊಡ್ತಿದೆ. ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲೂ ಕೂಡ Modi RSS ಜೊತೆ ಜೊತೆಗೆ ಹೆಜ್ಜೆ ಇಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಅಚ್ಚರಿಯ ಅಭ್ಯರ್ಥಿ ಆಯ್ಕೆ ಫಿಕ್ಸು, RSS ಮೂಲದವರೇ ಆಗಿರ್ತಾರೆ ಅನ್ನೋ ರೀತಿಯಲ್ಲಿ. ಸೊ RSS BJP ನಡುವೆ ಎದ್ದಿರುವಂಥ ಸಮಸ್ಯೆ ಏನಿತ್ತು ಅದನ್ನು ಸಂಪೂರ್ಣವಾಗಿ ಬಗೆಹರಿಸಿಕೊಂಡು ಈಗ Modi ಭಾಗವತ್ ಒಟ್ಟೊಟ್ಟಿಗೆ ಹೆಜ್ಜೆ ಹಾಕ್ತಿರೋದು. ರಾಮ ಮಂದಿರದಲ್ಲಿ ಧರ್ಮಧ್ವಜ ಸ್ಥಾಪನೆಯಿಂದ ಹಿಡಿದು ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಸಮಯದಲ್ಲೂ ಕೂಡ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರು. ಬಟ್ ಒಳಗ ಸಮಸ್ಯೆ ಇದೆ ಅನ್ನೋದಿತ್ತು, ರಾಜಕೀಯ ವಿರೋಧಿಗಳಿಗೆ ಅದೇ ಅಸ್ತ್ರವಾಗಿತ್ತು. ಈಗ Modi ವಿರೋಧಿಗಳಿಗೆ ಸ್ವತಃ ಭಾಗವತ್ ಶಾಕ್ ಕೊಟ್ಟಿದ್ದಾರೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.